ಕೆಆರ್ಪುರ ವಿಧಾನಸಭಾ ಕ್ಷೇತ್ರದ ಕೌದೇನಹಳ್ಳಿ ದೂರವಾಣಿ ನಗರದಲ್ಲಿ ಶ್ರೀ ಮುತ್ತುರಾಯ ಸ್ವಾಮಿ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಹನುಮ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ ಆಂಜನೇಯ ಸ್ವಾಮಿಗೆ ಅಭಿಷೇಕ, ಭಕ್ತಾದಿಗಳಿಗೆ ಬೆಳಗ್ಗೆ ಎಂಟಕ್ಕೆ ಪ್ರಸಾದ ವಿನಿಯೋಗ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಗೂ ವಾದ್ಯಗೋಷ್ಠಿ ಹಮ್ಮಿಕೊಂಡಿದ್ರು. ಹನುಮ ಜಯಂತಿ ಪ್ರಯುಕ್ತ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹನುಮನ ಕೃಪೆಗೆ ಪಾತ್ರರಾದರು. ಈ ಕಾರ್ಯಕ್ರಮ ಶ್ರೀ ಮುತ್ತುರಾಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು. Shobha, N K S T V four news, Bengaluru.
ನಮಸ್ತೆ.
ಏನಿವತ್ತು ಹನುಮ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಾ ಕೌದನಹಳ್ಳಿ ಗ್ರಾಮದಲ್ಲಿ? ಸುಮಾರು ಜನ ಭಕ್ತಾದಿಗಳೆಲ್ಲ ಬಂದಿದ್ದಾರೆ. ಇವತ್ತೇನೇನು ಕಾರ್ಯಕ್ರಮ ಇದೆ ಸರ್?
ಇವತ್ತು ಕಾರ್ಯಕ್ರಮ ಬೆಳಗ್ಗೆ ಅಭಿಷೇಕ ಎಲ್ಲ ನಡೆದಿದೆ. ಬೆಳಗ್ಗೆ ಮಹಾಮಂಗಳಾರತಿ ಆದಮೇಲೆ ಪ್ರಸಾದ ವಿನಿಯೋಗ ಸ್ಟಾರ್ಟ್ ಮಾಡಿದ್ವಿ. ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ನೈಟ್ ಎಂಟು ಗಂಟೆವರೆಗೂ ಇದೇ ರೀತಿ ಜನ ಬರ್ತಾ ಇರ್ತಾರೆ, ಅದು ಆಗ್ತಾನೆ ಇರುತ್ತೆ. ಅದನ್ನು ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾವೆಲ್ಲರೂ ಸೇರಿಕೊಂಡು, ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಆ ದೇವರು ಆಯುಸ್ಸು ಆರೋಗ್ಯ ಬಗ್ಗೆ ಎಲ್ಲರಿಗೂ ಕೊಡಲಿ, ಇದೇ ರೀತಿ ಅವರಿಗೆ ಎಲ್ಲರಿಗೂ ಒಳ್ಳೆ ಗುಣ ಕೊಟ್ಬಿಟ್ಟು ನಡ್ಸ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಟ್ರಸ್ಟ್ ಪರವಾಗಿ ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೀವಿ.
ಇವತ್ತು ಬೇರೆ ಇನ್ನೇನೇ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ?
ಬೇರೆ ಈಗ ವಾದ್ಯ ಇದು ಕಾರ್ಯಕ್ರಮ ಇದೆ. ಈಗ ಮಧ್ಯಾಹ್ನ ಒಂದು ನಾ ನಾಲ್ಕು ಗಂಟೆಗೆ ಇದಿದೆ, ಏನು ಸಂಗೀತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ದೇವ್ರದ್ದು ಏನಾದರೂ ಉತ್ಸವ ಏನಾದರೂ ಇದೆಯಾ?
ಇಲ್ಲ ಇಲ್ಲ,
ಸುಮಾರು ಎಷ್ಟು ಮಾಡ್
ದೇವರು ಉತ್ಸವ ಇಟ್ಕೊಳ್ಳೋದಕ್ಕೆ ಮೇಡಮ್ ಅದೇ ಮೊನ್ನೆ ಇಟ್ಕೊಂಡಿದ್ವಿ. ಜಂಬೂ ಸವಾರಿ ದಿವಸ ನಾವು ಮಾಡ್ಕೊಂಡು ಬಂದು ಮಾಡಿದ್ದೀವಿ. ಈಗ ವರ್ಷಕ್ಕೊಂದ್ಸರ್ತಿ ಮಾಡೋದು ಧರ್ಮ, ಪದೇ ಪದೇ ನಾವು ಹೋಗೋದು ಅದು ಆಗಲ್ಲ.
ತಾವ್ ತಾವು ಎಷ್ಟು ವರ್ಷದಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಾ?
ನಾವು ಆಚರಣೆ ಮಾಡ್ತಾ ಇರೋದು ಈ ದೇವಸ್ಥಾನ ಆದಂಗಿದ್ಲೂ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅಂದರೆ ಹನುಮ ಜಯಂತಿ ಅಂತೇಳಿ ಆ ಹಿರೀಕರು ನಮ್ಮ ತಂದೆ ಕಾಲದಲ್ಲಿ ಎಲ್ಲಾರ ತಂದೆಗಳು ಸೇರ್ಕೊಂಡು ಶ್ರೀರಾಮನವಮಿ ಪರ್ವ ಅಂತ ಮಾಡ್ತಾಯಿದ್ರು. ಅದು ಹಿಂದ್ಲಿಂದ ಬಂದಿದೆ, ಅದನ್ನೇ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಇನ್ನೂರು ಮುನ್ನೂರು ವರ್ಷದ ದೇವಸ್ಥಾನ ಚಿಕ್ಕದಾಗಿತ್ತು, ಅದು ಈಗ ಎಲ್ಲರೂ ಸೇರ್ಕೊಂಡು ಈ ಥರ ಆಗಿದೆ. ಇನ್ನು ಮುಂದಕ್ಕೆ ಏನೇನಾಗುತ್ತೋ ನಮಗೆ ಗೊತ್ತಿಲ್ಲ. ಅದು ಎಲ್ರಿಗೂ ಭಕ್ತಾದಿಗಳಿಗೆ ಒಳ್ಳೇದಾಗಲಿ ಅಂತೇಳಿ ನಾವು ಡೈಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ, ಬೇಡ್ಕೊಳ್ತೀವಿ, ಇಷ್ಟೇ. ನನಗೇನಾಗಿದೆಯಾ ಅಂತ ನನಗೆ ಮಾತ್ರ ಗೊತ್ತು.
ನಿಮ್ಗೆ ಅನುಭವ ಆಗಿದೆ?
ನಾವು ನನಗೆ ಅನುಭವ ಆಗಿದೆ. ಯಾರು ಹತ್ಕೊಂಡು ಅಮ್ಮ ನನಗೆ ಹೂ ಹಾಲು ಕೊಡಮ್ಮ, ಊಟ ಕೊಡಮ್ಮ ಅಂದರೆ ತಾಯಿ ಕೊಟ್ಟೇ ಕೊಡ್ತಾರೆ. ಹಂಗೆ ತಂದೆನೂ ಅಷ್ಟೇ, ನಮ್ಮ ಕಷ್ಟ ಸುಖಗಳನ್ನ ಅವ್ರ ಹತ್ರ ಕೇಳ್ಕೊಂಡಾಗ ಮಾತ್ರನೇ ಅದು ಆಗ ನಡೆಯೋದು. ಅಮ್ಮನ ಮೇಲೆ ಅಪ್ಪನ ಮೇಲೆ ರೋಪ್ ಹಾಕಿದ್ರೆ ಅವರು ನಮ್ಮನ್ನು ನೋಡ್ಕೊಳ್ತಾರ? ಭಕ್ತಿಯಿಂದ ವಿನಯದಿಂದ ತಂದೆ ನನಗೆ ಒಳ್ಳೇದು ಮಾಡಪ್ಪ, ನಾನು ಕೆಟ್ಟೋಗಿದ್ದೀನಿ ಅಂತ ಕೇಳ್ಕೊಂಡಾಗ ಒಳ್ಳೇದೇ ನಡೆಸ್ತಾರೆ. ಇದು ನನಗೆ ಅನುಭವ ಆಗಿದೆ.
ಹನುಮ ಜಯಂತಿ.